ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನೆಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸೂಕ್ಷ್ಮ ಶರೀರದಲ್ಲಿ ಇರುವ ಏಳನೆಯ ಚಕ್ರವಾದ ಸಹಸ್ರಾರ ಚಕ್ರದ ಧ್ಯಾನ ಮಾಡುತ್ತಿದ್ದೇವೆ. ಧ್ಯಾನ ಆರಂಭ ಮಾಡುವುದಕ್ಕೂ ಮೊದಲು ಈ ಚಕ್ರದ ಬಗ್ಗೆ ಕೆಲವಾರು ಮಾಹಿತಿಗಳನ್ನು ತಿಳಿಯುವ ಪ್ರಯತ್ನ ಮಾಡೋಣ. ನೀವು ಮೊದಲ ಬಾರಿಗೆ ಈ ಸಹಸ್ರಾರ ಚಕ್ರದ ಧ್ಯಾನ ಮಾಡುವುದಾದರೆ ಮೊದಲು ಕನಿಷ್ಠ ಕೆಲವು ದಿನಗಳಾದರೂ ಮೂಲಾಧಾರ ಚಕ್ರದ ಧ್ಯಾನ ಅಭ್ಯಾಸ ಮಾಡಿ, ನಂತರ ಈ ಸಹಸ್ರಾರ ಚಕ್ರದ ಧ್ಯಾನ ಮಾಡುವುದು ಒಳ್ಳೆಯದು. ಮೂಲಾಧಾರ ಚಕ್ರ ಸೂಕ್ಷ್ಮ ಶರೀರದಲ್ಲಿ ಇರುವ ಬುನಾದಿ ಇದ್ದ ಹಾಗೆ. ಈ ಸಹಸ್ರಾರ ಚಕ್ರವು ತಿಳಿ ನೇರಳೆ ಬಣ್ಣದಲ್ಲಿ ಇರುತ್ತದೆ. ಇದು ನಿಮ್ಮ ತಲೆಯ ಮಧ್ಯಭಾಗದಲ್ಲಿ ಮೇಲ್ಭಾಗದಲ್ಲಿ ಇರುತ್ತದೆ. ಇದು ಆಧ್ಯಾತ್ಮಿಕ ಸಂಪರ್ಕ, ಜ್ಞಾನೋದಯ, ಅರಿವು ಮತ್ತು ಏಕತೆ ಮತ್ತು ಕಾಸ್ಮಿಕ್ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತದೆ. ಈ ಚಕ್ರವು ಬ್ಲಾಕ್ ಆಗಿದ್ದರೆ ಸಾಮಾನ್ಯವಾಗಿ ಈ ರೀತಿಯ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಬರಲು ಕಾರಣವಾಗುತ್ತದೆ. ದೈಹಿಕ ಸಮಸ್ಯೆಗಳು, ತಲೆನೋವು ಮತ್ತು ಮೈಗ್ರೇನ್, ನರಗಳ ಸಮಸ್ಯೆಗಳು, ಮಾನಸಿಕ ಆರೋಗ್ಯ ಸಮಸ್ಯೆಗಳು, ನಿದ್ರೆಯ ಸಮಸ್ಯೆಗಳು, ಅರಿವಿನ ಸಮಸ್ಯೆಗಳು, ಬೆಳಕು ಮತ್ತು ಧ್ವನಿಯ ಸೂಕ್ಷ್ಮತೆ, ಆಯಾಸ ಮತ್ತು ಕಡಿಮೆ ಶಕ್ತಿ, ಪ್ರತಿರಕ್ಷಣಾ ವ್ಯವಸ್ಥೆಯ ಅಸ್ವಸ್ಥತೆಗಳು, ತಲೆ ಮತ್ತು ಕುತ್ತಿಗೆಯ ಬೆನ್ನುಮೂಳೆಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆಧ್ಯಾತ್ಮಿಕ ಸಂಪರ್ಕ ಕಡಿತ, ಖಿನ್ನತೆ ಮತ್ತು ಆತಂಕ, ಅರಿವಿನ ಗೊಂದಲ, ಸ್ಫೂರ್ತಿಯ ಕೊರತೆ, ಮುಚ್ಚಿದ ಮನಸ್ಸು, ಗುರುತಿನ ಸಮಸ್ಯೆಗಳು, ಅಜ್ಞಾತ ಭಯ. ಸಹಸ್ರಾರ ಚಕ್ರವನ್ನು ಆಕ್ಟಿವೇಟ್ ಮಾಡಿದರೆ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ವೃದ್ಧಿಯಾಗುತ್ತದೆ. ಇದು ನಿಮ್ಮ ಅಂತಃಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ ಮತ್ತು ಆಧ್ಯಾತ್ಮಿಕ ಸಂಪರ್ಕ, ಜ್ಞಾನೋದಯ, ಅರಿವು, ಏಕತೆ ಮತ್ತು ಕಾಸ್ಮಿಕ್ ಪ್ರಜ್ಞೆಯನ್ನು ಇದು ವೃದ್ಧಿ ಮಾಡುವುದರ ಜೊತೆಗೆ ಈ ಚಕ್ರಕ್ಕೆ ಸಂಬಂಧಿಸಿದ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಇದು ನಿಮಗೆ ಸಹಾಯ ಮಾಡುತ್ತದೆ. ನೀವು ನಿಮ್ಮ ದೇಹ ಸಹಕರಿಸಿದರೆ ಧ್ಯಾನದ ಜೊತೆಗೆ ಇಲ್ಲಿ ಹೇಳುವ ಯೋಗಾಸನದ ಅಭ್ಯಾಸ ದಿನವೂ ಮಾಡಿದರೆ ಇದು ನಿಮಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಸಹಸ್ರಾರ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಸಹಾಯ ಮಾಡುತ್ತದೆ. ನೀವು ಯೋಗ ಮಾಡುವುದಾದರೆ ಅದಕ್ಕೆ ಇದೇ ಸಮಯ ಎಂದು ಏನೂ ಇಲ್ಲ. ಊಟವಾದ ಕೂಡಲೇ ಅಥವಾ ಹಸಿವಿನಲ್ಲಿ ಇರುವಾಗ, ಜ್ವರ ಬಂದಾಗ ಯೋಗ ಮಾಡಲು ಹೋಗಬೇಡಿ. ಮತ್ತು ಯೋಗ ಮಾಡುವಾಗ ನಿಮಗೆ ದೈಹಿಕವಾಗಿ ನೋವು ಅನ್ನಿಸಿದರೆ ಅತಿಯಾಗಿ ಕಷ್ಟಪಟ್ಟು ಆಸನ ಹಾಕಲು ಹೋಗದೆ ನಿಮಗೆ ಎಷ್ಟು ಸಾಧ್ಯವೋ, ಯಾವ ಯೋಗಾಸನ ನಿಮಗೆ ಅಭ್ಯಾಸ ಮಾಡಲು ಸಾಧ್ಯವೋ ಅದನ್ನು ಮಾತ್ರ ಅಭ್ಯಾಸ ಮಾಡಿ. ನೆನಪಿರಲಿ ಸ್ನೇಹಿತರೆ, ದಿನವೂ ಯೋಗದ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನಿಮ್ಮ ದೇಹ ಯೋಗಕ್ಕೆ ಸುಲಭವಾಗಿ ಸ್ಪಂದಿಸುತ್ತದೆ. ಆದರೆ ಆರಂಭದಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯವೋ, ಯಾವ ಯೋಗಾಸನ ಮಾಡಲು ನಿಮಗೆ ಸಾಧ್ಯವೋ ಅದನ್ನು ಮಾತ್ರ ಅಭ್ಯಾಸ ಮಾಡಿ. ಪ್ರಾಣಾಯಾಮ ಮತ್ತು ಯೋಗಾಸನ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಅಭ್ಯಾಸ ಮಾಡುವುದು ಒಳ್ಳೆಯದು. ಅಥವಾ ಊಟವಾದ 2 ಅಥವಾ 3 ಗಂಟೆಯ ನಂತರ ಅಥವಾ ಊಟಕ್ಕಿಂತ 2 ಗಂಟೆ ಮುಂಚೆ ಅಭ್ಯಾಸ ಮಾಡಿ. ಗರ್ಭಿಣಿಯರು ಮತ್ತು ಹೊಟ್ಟೆ ತುಂಬ ಊಟ ಮಾಡಿದವರು ಯೋಗ ಪ್ರಾಣಾಯಾಮ ಮಾಡುವುದು ಒಳ್ಳೆಯದಲ್ಲ. ಬೇಗ ಫಲಿತಾಂಶ ಪಡೆಯಲು ಯೋಗ ಪ್ರಾಣಾಯಾಮದ ಜೊತೆಗೆ ಧ್ಯಾನವನ್ನು ಬೆಳಿಗ್ಗೆ ಮತ್ತು ಸಂಜೆ ದಿನಕ್ಕೆ 2 ಬಾರಿ 41 ದಿನಗಳ ಕಾಲ ಅಭ್ಯಾಸ ಮಾಡಿ. ನಿಮಗೆ ಯೋಗ ಮಾಡಲು ಆಗದಿದ್ದರೆ ಚಿಂತಿಸಬೇಡಿ. ಕೇವಲ ಧ್ಯಾನದ ಅಭ್ಯಾಸ ಮಾಡಿದರೂ ಅದು ನಿಮ್ಮ ಅನಾರೋಗ್ಯ ಸಮಸ್ಯೆಗಳನ್ನು ಗುಣ ಮಾಡಲು ಸಹಾಯ ಮಾಡುತ್ತದೆ. ಸಹಸ್ರಾರ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಈ ಯೋಗಾಸನಗಳು ನಿಮಗೆ ಸಹಾಯ ಮಾಡುತ್ತವೆ. ಯೋಗಾಸನಗಳು: ಸಸಂಗಾಸನ, ವೃಕ್ಷಾಸನ, ಶವಾಸನ, ಶೀರ್ಷಾಸನ, ಅರ್ಧಪದ್ಮಾಸನ, ಪದ್ಮಾಸನ, ಪ್ರಸಾರಿತ ಪಾದೋತ್ತಾನಾಸನ, ಅಧೋಮುಖ ಶ್ವಾನಾಸನ, ಉಷ್ಟ್ರಾಸನ, ಮಕ್ಷಿಕ ನಾಗಾಸನ, ಪಾದಾಂಗುಷ್ಟಾಸನ, ಪೂರ್ವೋತ್ತಾನಾಸನ, ಅಗ್ನಿಸ್ತಂಭಾಸನ, ತಾಡಾಸನ ಇದಕ್ಕೆ ತುಂಬಾ ಸಹಾಯಕ. ಹಾಗೂ ನೀವು ದಿನವೂ ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಿದರೆ ಅದು ನಿಮ್ಮ ಎಲ್ಲ ಚಕ್ರಗಳ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಸೂರ್ಯ ನಮಸ್ಕಾರದ 12 ಆಸನಗಳು ತುಂಬಾ ಪರಿಣಾಮಕಾರಿ ಮತ್ತು ಸಾಕಷ್ಟು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆ ನಿವಾರಣೆಗೆ ಸೂರ್ಯ ನಮಸ್ಕಾರ ತುಂಬಾ ಸಹಾಯ ಮಾಡುತ್ತದೆ. ಈ ಸಹಸ್ರಾರ ಚಕ್ರದ ಧ್ಯಾನದ ಮೂಲಕ ನೀವು ಸಹಸ್ರಾರ ಚಕ್ರದ ಬ್ಲಾಕೇಜ್ ನಿವಾರಣೆ ಮಾಡಿಕೊಂಡರೆ ಇದರಿಂದ ಶಕ್ತಿ ದೇಹಕ್ಕೆ ಹರಿಯಲ್ಪಟ್ಟು ನಿಮ್ಮ ಇಂದ್ರಿಯಗಳ ಮೇಲೆ ನಿಮಗೆ ನಿಯಂತ್ರಣ ಸಿಗುತ್ತದೆ. ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಗುಣಮಾಡಲು ಸಹಾಯ ಮಾಡುತ್ತದೆ. ಇದರ ಜೊತೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ, ಶಾಂತಿ, ಅಂತಃಪ್ರಜ್ಞೆಯನ್ನು ಜಾಸ್ತಿ ಮಾಡಲು ಸಹಾಯ ಮಾಡುತ್ತದೆ ಹಾಗೂ ಸ್ನೇಹಪೂರ್ವಕವಾಗಿ ಜೀವಿಸಲು ಇದು ನಿಮಗೆ ತುಂಬಾ ಸಹಾಯ ಮಾಡುತ್ತದೆ. ಈ ಸಹಸ್ರಾರ ಚಕ್ರದ ಬೀಜ ಮಂತ್ರ ಆಂ. ಈ ಸಹಸ್ರಾರ ಚಕ್ರ ಆಲೋಚನೆ, ಪ್ರಜ್ಞೆ, ಅರಿವು ಮತ್ತು ಜ್ಞಾನೋದಯವನ್ನು ಪ್ರತಿನಿಧಿಸುತ್ತದೆ. ಈ ಸಹಸ್ರಾರ ಚಕ್ರ 1000 ದಳಗಳನ್ನು ಹೊಂದಿರುವ ಕಮಲದ ಹೂವಿಗೆ ಹೋಲಿಸಲಾಗುತ್ತದೆ ಮತ್ತು ಇದರ ಬಣ್ಣ ತಿಳಿ ನೇರಳೆ. ದಿನವೂ ಧ್ಯಾನ ಮಾಡುವವರು ಈ ವಿಡಿಯೋ ಆರಂಭದಲ್ಲಿ ಹೇಳಿದ ವಿವರಣೆ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನ ಮಾಡಲು ಆರಂಭಿಸಿ. ಈ ಧ್ಯಾನವನ್ನು ನೀವು 41 ದಿನಗಳ ಕಾಲ ಕನಿಷ್ಠ ಒಂದು ಬಾರಿ ಅಭ್ಯಾಸ ಮಾಡಿ. ಒಂದು ವೇಳೆ ಈ ಧ್ಯಾನವು ನಿಮಗೆ ಇಷ್ಟವಾದರೆ 41 ದಿನಗಳ ನಂತರವೂ ಅಭ್ಯಾಸ ಮಾಡಿ. ದಿನವೂ ನೀವು ಆರಂಭದಲ್ಲಿ ಇರುವ ವಿವರಣೆಯನ್ನು ಕೇಳುವುದು ಬೇಡ ಎಂದರೆ ವಿಡಿಯೋ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನವನ್ನು ಆರಂಭಿಸಿ. ಈ ಧ್ಯಾನ ಮಾಡಲು ಇಚ್ಛಿಸುವವರು ಈ ಧ್ಯಾನದ ಅಭ್ಯಾಸವನ್ನು ಮಾಡಿ. ಸರಿ, ಈಗ ನಾವು ಧ್ಯಾನವನ್ನು ಆರಂಭ ಮಾಡೋಣ. ಮೊದಲು ನೀವು ಒಂದು ಪ್ರಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ಈ 20 ನಿಮಿಷ ಧ್ಯಾನ ಮಾಡುವ ಸಮಯದಲ್ಲಿ ಈ ಧ್ಯಾನಕ್ಕೆ ಯಾವುದೇ ತೊಂದರೆ ಬಾರದ ರೀತಿ ನೋಡಿಕೊಳ್ಳಿ. ಒಂದು ವೇಳೆ ಹೊರಗಿನ ಶಬ್ದ, ಗಲಾಟೆ ಇದ್ದರೂ ಅದರ ಕಡೆ ನಿಮ್ಮ ಗಮನ ಹರಿಸದೆ ನಿಮ್ಮ ಗಮನವನ್ನು ಧ್ಯಾನದ ಮೇಲೆ ತನ್ನಿ. ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ದೇಹದ ಮೇಲೆ ಮತ್ತು ಧ್ಯಾನದ ಮೇಲೆ ತಂದು ಕದಲದೆ ನಿಶ್ಚಲವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ನಿಮ್ಮ ಕಾಲುಗಳನ್ನು ಮಡಚಿಕೊಂಡು ಕುಳಿತುಕೊಳ್ಳಿ. ಕಾಲು ಮಡಚಿ ಕುಳಿತುಕೊಳ್ಳಲು ಆಗದೇ ಇದ್ದರೆ ನಿಮಗೆ ಅನುಕೂಲವಾಗುವ ರೀತಿ ಅನುಕೂಲವಾದ ಆಸನದಲ್ಲಿ ಕುಳಿತುಕೊಳ್ಳಿ.
ಚಿನ್ಮುದ್ರೆ, ಅಂಜಲಿ ಮುದ್ರೆ ಮತ್ತು ಉಷಾಸ್ ಮುದ್ರೆಯಲ್ಲಿ ನಿಮಗೆ ಇಷ್ಟವಾದ ಅಥವಾ ನಿಮಗೆ ಅನುಕೂಲವಾದ ಮುದ್ರೆ ಹಾಕಿಕೊಳ್ಳಿ. ಧ್ಯಾನವನ್ನು ನಾವು ಆರಂಭ ಮಾಡೋಣ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ. ನೀವು ದೀರ್ಘವಾದ ಉಸಿರಾಟ ಮಾಡುತ್ತಾ ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ತನ್ನಿ. ನಿಮ್ಮ ಶರೀರದಲ್ಲಿ ಸಹಸ್ರಾರ ಚಕ್ರವು ನಿಮ್ಮ ತಲೆಯ ಮಧ್ಯೆ ಮೇಲ್ಭಾಗದಲ್ಲಿ ಇರುತ್ತದೆ. ಅಲ್ಲಿಗೆ ನಿಮ್ಮ ಗಮನವನ್ನು ಹರಿಸಿ. ನಿಮ್ಮ ಫೋಕಸ್ ಎಲ್ಲ ಸಹಸ್ರಾರ ಚಕ್ರದ ಮೇಲೆ ತಂದು ನಿಮ್ಮ ಸಂಪೂರ್ಣ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ಇರಿಸಿ. ನೀವು ಉಸಿರನ್ನು ತೆಗೆದುಕೊಳ್ಳುವಾಗ ನಿಮ್ಮ ದೇಹದಲ್ಲಿ ಪ್ರತಿ ಕಣಗಳು ಆ ದೈವಿಕ ಶಕ್ತಿಯನ್ನು ಪಡೆಯುತ್ತಿವೆ ಎಂದು ನಿಮ್ಮ ಮನದಲ್ಲಿ ಭಾವಿಸಿ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮಲ್ಲಿ ಇರುವ ನೆಗೆಟಿವ್ ಎನರ್ಜಿ, ಸ್ಟ್ರೆಸ್, ಅಭದ್ರತೆ ಮತ್ತು ಭಯ ನಿಮ್ಮ ಉಸಿರಿನ ಮೂಲಕ ಹೊರಹಾಕಿ. ಹೀಗೆ ಮನದಲ್ಲಿ ಭಾವಿಸುತ್ತಾ 5 ಬಾರಿ ಈಗ ನಾವು ಉಸಿರಾಟವನ್ನು ಮಾಡೋಣ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ದೈವಿಕ ಶಕ್ತಿ ನಿಮ್ಮ ದೇಹದ ಪ್ರತಿ ಕಣಕ್ಕೆ ಸ್ವೀಕರಿಸಿದ ರೀತಿ ಭಾವಿಸಿ. ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ, ಸ್ಟ್ರೆಸ್, ಭಯ ಎಲ್ಲವನ್ನು ನೀವು ಹೊರಗೆ ಬಿಟ್ಟ ರೀತಿ ಭಾವಿಸಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನೀವು ನಕ್ಷತ್ರಗಳ ಸಾಗರವಾದ ಆ ಬ್ರಹ್ಮಾಂಡದಲ್ಲಿ ಇದ್ದ ಹಾಗೆ ಭಾವಿಸಿ. ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ತನ್ನಿ. ಅಲ್ಲಿ ತಿಳಿ ನೇರಳೆ ಬಣ್ಣದ ಒಂದು ಕಮಲದ ಹೂವಿನ ಆಕೃತಿ ವಿಶೇಷವಾದ ಬೆಳಕಿನೊಂದಿಗೆ ಕಾಂತಿಯಿಂದ ಕಂಗೊಳಿಸುತ್ತಾ ಇರುವಂತೆ ಭಾವಿಸಿ. ಆ ಕಾಂತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತಾ ಇರುವಂತೆ ಮನದಲ್ಲಿ ಭಾವಿಸಿ.
ನಾನು ಇಲ್ಲಿ ಹೇಳುವ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳುತ್ತಾ ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ಇರಿಸಿ. ದೃಢೀಕರಣಗಳು. ನಾನು ಸಂಪೂರ್ಣ ಜಾಗ್ರತೆ ಮತ್ತು ಎಚ್ಚರದ ಸ್ಥಿತಿಯಲ್ಲಿ ಇದ್ದೇನೆ. ನನಗೆ ದೈವಿಕ ಮಾರ್ಗದರ್ಶನವು ಸದಾ ಇರುತ್ತದೆ. ನನ್ನೊಳಗಿನ ಪರಮಾತ್ಮನನ್ನು ನಾನು ಗೌರವಿಸುತ್ತೇನೆ. ನಾನು ಮಾನವ ದೇಹದಲ್ಲಿ ಇರುವ ಆಧ್ಯಾತ್ಮಿಕ ಜೀವಿ. ನಾನು ಶುದ್ಧ, ಸುಂದರ, ಕಾಂತಿಯುತ ಬೆಳಕು. ನಾನು ಬ್ರಹ್ಮಾಂಡದಿಂದ ಆಳವಾಗಿ ಪ್ರೀತಿಸಲ್ಪಟ್ಟಿದ್ದೇನೆ. ನಾನು ಬ್ರಹ್ಮಾಂಡದ ದೈವಿಕ ಇಚ್ಛೆಗೆ ಶರಣಾಗಿದ್ದೇನೆ. ನಾನು ಅನುಮಾನವನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ನಂಬಿಕೆಯನ್ನು ಸ್ವಾಗತಿಸುತ್ತೇನೆ. ನಾನು ನನ್ನ ಉದ್ದೇಶ ಮತ್ತು ಸತ್ಯದೊಂದಿಗೆ ಹೊಂದಿಕೊಂಡಿದ್ದೇನೆ. ನಾನು ಪ್ರೀತಿ, ನಾನು ಬೆಳಕು, ನಾನು ಎಲ್ಲರೊಂದಿಗೆ ದೈವಿಕ ಸಂಪರ್ಕ ಹೊಂದಿದ್ದೇನೆ. ಬ್ರಹ್ಮಾಂಡದ ದೈವಿಕ ಶಕ್ತಿಯು ನನ್ನ ಮೂಲಕ ಹರಿಯಲ್ಪಡುತ್ತಿದೆ. ನಾನು ಬ್ರಹ್ಮಾಂಡದ ಬುದ್ಧಿವಂತಿಕೆಯ ಸಂಪರ್ಕದಲ್ಲಿದ್ದೇನೆ. ನನ್ನ ಅಂತಃಪ್ರಜ್ಞೆಯನ್ನು ನಾನು ನಂಬುತ್ತೇನೆ. ಈಗ ನಿಮ್ಮ ಉಸಿರಿನ ಮೇಲೆ ಗಮನವನ್ನು ತನ್ನಿ. ನಿಮ್ಮ ಗಮನ ಸಹಸ್ರಾರ ಚಕ್ರದ ಮೇಲೆ ಇರಿಸಿ. ಈಗ ನೀವು ಸಹಜವಾದ ಉಸಿರಾಟ ಮಾಡುತ್ತಾ ನಿಮ್ಮ ಉಸಿರು ನಿಮ್ಮ ದೇಹದ ಒಳಗೆ ಹೋಗುವುದನ್ನು ಮತ್ತು ಹೊರಗೆ ಬರುವುದನ್ನು ಗಮನಿಸಿ. ಯಾವ ಪ್ರಯತ್ನವೂ ಮಾಡದೆ ಸಹಜವಾದ ಉಸಿರಾಟವನ್ನು ಮಾಡುತ್ತಾ ಆ ಉಸಿರನ್ನು ಗಮನಿಸಿ. ನಿಮ್ಮಲ್ಲಿ ಸಹಸ್ರಾರ ಚಕ್ರದ ಶಕ್ತಿಯು ಹರಿಯುತ್ತಿದೆ. ಇದು ದೈವತ್ವದ ಸ್ಥಿತಿ. ಇದು ನಿರ್ವಿಕಲ್ಪ ಸಮಾಧಿ ಸ್ಥಿತಿ. ಇದು ಸಹಸ್ರಾರ ಸ್ಥಿತಿ. ಸಹಸ್ರಾರ ಚಕ್ರದ ಒಂದೊಂದೇ ದಳಗಳು ತೆರೆದುಕೊಂಡ ಹಾಗೆ ನಿಮ್ಮ ಮನದಲ್ಲಿ ಊಹಿಸಿ. ಸಹಸ್ರಾರ ಚಕ್ರ 1000 ದಳಗಳ ಹೂವು. ಒಂದೊಂದು ದಳ ತೆರೆದುಕೊಂಡಂತೆ ಅದರಿಂದ ನಿಮ್ಮ ದೇಹದಲ್ಲಿ ಆ ದೈವಿಕ ಶಕ್ತಿಯು ಹರಿಯಲ್ಪಡುತ್ತಿದೆ. ನಿಮ್ಮಲ್ಲಿ ಮಹಾಶಾಂತಿ ಏರ್ಪಟ್ಟು ನೀವು ಈಗ ಮಹಾಶೂನ್ಯದಲ್ಲಿ ಇದ್ದೀರಿ.
ಈ ಮಹಾಶೂನ್ಯವೇ ನಿಜವಾದ ಧ್ಯಾನ ಸ್ಥಿತಿ, ಆತ್ಮಸ್ಥಿತಿ, ನಿರ್ವಿಕಲ್ಪ ಸ್ಥಿತಿ, ನಿರ್ಗುಣ ಸ್ಥಿತಿ. ಆ ವಿಶ್ವದ ದೈವ ಶಕ್ತಿ ನಿಮ್ಮ ದೇಹಕ್ಕೆ ಹರಿಯಲ್ಪಟ್ಟು ನಿಮ್ಮ ದೇಹ ಹಗುರವಾದ ಹಾಗೆ ಅಥವಾ ಭಾರವಾದ ಹಾಗೆ ನಿಮಗೆ ಅನುಭವ ಆಗುತ್ತದೆ. ನೀವು ಈಗ ಆ ವಿಶ್ವದ ಅನಂತ ಜ್ಞಾನ ಭಂಡಾರಕ್ಕೆ ಕನೆಕ್ಟ್ ಆಗಿದ್ದೀರಿ. ನಿಮ್ಮ ಮನದಲ್ಲಿ ಹೀಗೆ ಭಾವಿಸಿ, ನಾನು ನನ್ನ ಆಧ್ಯಾತ್ಮಿಕ ವೃದ್ಧಿಗೆ ಬೇಕಿರುವ ಎಲ್ಲ ಉನ್ನತವಾದ ಜ್ಞಾನವನ್ನು ಆ ವಿಶ್ವದ ಜ್ಞಾನ ಭಂಡಾರದಿಂದ ಪಡೆಯುತ್ತಾ ಇದ್ದೇನೆ. ನನ್ನಲ್ಲಿ ಅಂತಃಪ್ರಜ್ಞೆ ವೃದ್ಧಿಯಾಗುತ್ತಿದೆ. ನಾನು ಸಾಮಾನ್ಯ ಜಾಗೃತಾ ಸ್ಥಿತಿಯಿಂದ ಅತ್ಯುನ್ನತವಾದ ಜಾಗೃತಾ ಸ್ಥಿತಿಗೆ ಹೋಗುತ್ತಿದ್ದೇನೆ. ಆ ಸೂಪರ್ ಕಾನ್ಷಿಯಸ್ ಸ್ಥಿತಿಯಲ್ಲಿ ಆನಂದದ ಅನುಭವ ಆಗುತ್ತಿದೆ. ಈಗ ಮನದಲ್ಲಿ ಸಹಸ್ರಾರ ಚಕ್ರದಿಂದ ತಿಳಿ ನೇರಳೆ ಬಣ್ಣದ ಎನರ್ಜಿ ಹೊರಬಂದು ನಿಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಕಣದಲ್ಲಿ ಅದು ತುಂಬಲ್ಪಡುತ್ತಿದೆ ಎಂದು ಭಾವಿಸಿ. ಆ ಸಹಸ್ರಾರ ಚಕ್ರದಿಂದ ಬಂದ ತಿಳಿ ನೇರಳೆ ಬಣ್ಣದ ಕಾಂತಿಯು ನಿಮ್ಮ ದೇಹದ ಕಣಕಣವನ್ನು ಶುದ್ಧಿ ಮಾಡುತ್ತಿದೆ ಮತ್ತು ಶಕ್ತಿವಂತವಾಗಿ ಮಾಡುತ್ತಿದೆ ಎಂದು ಭಾವಿಸಿ. ನಿಮ್ಮ ತಲೆಯ ಮಧ್ಯೆ ಮೇಲ್ಭಾಗದಲ್ಲಿ ಈ ತಿಳಿ ನೇರಳೆ ಬಣ್ಣದ ಕಮಲದ ಹೂವಿನಿಂದ ಬಂದ ಶಕ್ತಿ ನಿಮ್ಮ ದೇಹದ ತುಂಬ ಹರಿಯಲ್ಪಡುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ನಿಮ್ಮ ತಲೆಯ ಮಧ್ಯೆ ಮೇಲ್ಭಾಗದಲ್ಲಿ ಇರುವ ಆ 1000 ದಳಗಳನ್ನು ಹೊಂದಿರುವ ಆ ತಿಳಿ ನೇರಳೆ ಬಣ್ಣದ ಕಮಲದ ಹೂವು ಅತ್ಯಂತ ಶಕ್ತಿವಂತ, ಅತ್ಯಂತ ಪ್ರಕಾಶವಂತ ಎನರ್ಜಿಯಿಂದ ತುಂಬಿದೆ. ಅದು ಶಕ್ತಿಶಾಲಿಯಾದ ಕಿರಣಗಳನ್ನು ನಿಮ್ಮ ದೇಹದ ಇತರ ಎಲ್ಲಾ ಭಾಗಕ್ಕೂ ಕಳುಹಿಸಿ ನಿಮ್ಮ ದೇಹದಲ್ಲಿ ಆ ವಿಶ್ವ ಚೈತನ್ಯವನ್ನು, ಬ್ರಹ್ಮಾಂಡದ ಬುದ್ಧಿವಂತಿಕೆಯನ್ನು ನಿಮ್ಮಲ್ಲಿ ತುಂಬುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಸಹಸ್ರಾರ ಚಕ್ರದಲ್ಲಿ ಹೊಳೆಯುತ್ತಾ ಇರುವ ಆ ಕಾಂತಿಯ ಪ್ರಭಾವಕ್ಕೆ ನಿಮಗೆ ತಲೆಯ ಮೇಲೆ ಮಧ್ಯಭಾಗದಲ್ಲಿ ಒಂದು ವಿಧವಾದ ಅನುಭವವು ಆಗುತ್ತದೆ. ನಿಮ್ಮ ಸಂಪೂರ್ಣ ಗಮನವನ್ನು ಆ ಸಹಸ್ರಾರ ಚಕ್ರದ ಮೇಲೆ ತನ್ನಿ.
ಉಸಿರನ್ನು ಹೊರಗೆ ಬಿಡುವಾಗ ಆ ಬಿಸಿಯಾದ ಗಾಳಿಯನ್ನು ಹೊರಗೆ ಬಿಟ್ಟು, ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಆ ವಿಶ್ವಶಕ್ತಿ ನಿಮ್ಮ ಸಹಸ್ರಾರ ಚಕ್ರವನ್ನು ಮತ್ತಷ್ಟು ಶಕ್ತಿವಂತವಾಗಿ ಮಾಡಿದಂತೆ ಮನದಲ್ಲಿ ಭಾವಿಸಿ. ಆ ಸಹಸ್ರಾರ ಚಕ್ರದಿಂದ ಬಂದ ಆ ಎನರ್ಜಿ ನಿಮ್ಮ ದೇಹದ ಎಲ್ಲ ಕಡೆ ಹರಿಯುತ್ತಾ ಇದೆ. ನಿಮ್ಮ ತಲೆಯಿಂದ ಪಾದದವರೆಗೂ ಆ ಸಹಸ್ರಾರ ಚಕ್ರದ ಎನರ್ಜಿ ಹರಿಯುತ್ತಾ ಇದೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮ ಒಳಗೆ ಇರುವ ಬಿಸಿ ಗಾಳಿಯನ್ನು ಹೊರಹಾಕಿ, ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ವಿಶ್ವದ ಆ ಬೆಳಕಿನ ಶಕ್ತಿಯನ್ನು ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ಈಗ ನಿಮ್ಮ ದೇಹವೆಲ್ಲ ಆ ಸಹಸ್ರಾರ ಚಕ್ರದ ತಿಳಿ ನೇರಳೆ ಬಣ್ಣದ ಎನರ್ಜಿಯಿಂದ ತುಂಬಿರುವಂತೆ ಭಾವಿಸಿ. ಈಗ ನಿಮ್ಮ ದೇಹದ ಪ್ರತಿ ಕಣವು ತಿಳಿ ನೇರಳೆ ಬಣ್ಣದಿಂದ ತುಂಬಿದೆ ಎಂದು ಭಾವಿಸಿ. ನಿಮ್ಮ ಸಂಪೂರ್ಣ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ತಂದು ಈಗ ನಾವು ಬೀಜ ಮಂತ್ರವನ್ನು ಹೇಳೋಣ. ಈ ಮಂತ್ರವನ್ನು ನೀವು ಹೇಳುವಾಗ ನಿಮ್ಮ ತಲೆಯ ಮಧ್ಯೆ ಮೇಲ್ಭಾಗದಲ್ಲಿ ಆ ಮಂತ್ರ ಸೃಷ್ಟಿ ಮಾಡುವ ವೈಬ್ರೇಷನ್ ಮತ್ತು ಆ ವೈಬ್ರೇಷನ್ನಿಂದ ಬರುವ ಆ ಶಕ್ತಿಯ ತರಂಗವನ್ನು ಗಮನಿಸಿ. ಮಂತ್ರವನ್ನು ಹೇಳುವಾಗ ಆ ಸಹಸ್ರಾರ ಚಕ್ರದಲ್ಲಿ ಆಗುವ ವೈಬ್ರೇಷನ್ ಅನ್ನು ಫೀಲ್ ಆಗಿ ಸ್ನೇಹಿತರೆ. ಈ ಸಹಸ್ರಾರ ಚಕ್ರದ ಬೀಜ ಮಂತ್ರ ಆಂ. ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಹೇಳಿ.
ಈಗ ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು ಇನ್ನೂ ಸ್ವಲ್ಪ ಜೋರಾಗಿ ಮತ್ತು ದೀರ್ಘವಾಗಿ ಮತ್ತೆ 5 ಬಾರಿ ಹೇಳೋಣ. ಸಹಸ್ರಾರ ಚಕ್ರದಲ್ಲಿ ಆಗುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಈ ಬೀಜ ಮಂತ್ರವನ್ನು ಮತ್ತೊಮ್ಮೆ 5 ಬಾರಿ ಹೇಳೋಣ. ಈಗ ನಾವು ಅದೇ ಮಂತ್ರವನ್ನು ಮೃದುವಾಗಿ ಹೇಳೋಣ. ಮಂತ್ರ ಹೇಳುವಾಗ ಮೃದುವಾಗಿ ಮತ್ತು ದೀರ್ಘವಾಗಿ ಹೇಳಿ. ಈಗ ಆ ಮಂತ್ರವನ್ನು ಮೃದುವಾಗಿ ಮತ್ತೆ 3 ಬಾರಿ ಹೇಳೋಣ. ಈಗ ನಿಮ್ಮ ಸಹಸ್ರಾರ ಚಕ್ರದಲ್ಲಿ ಇರುವ ಆ ಎನರ್ಜಿ ನಿಮ್ಮ ದೇಹದ ತುಂಬ ಹರಿದಂತೆ ಭಾವಿಸುತ್ತಾ ಈಗ 2 ಬಾರಿ ಆ ಮಂತ್ರವನ್ನು ಹೇಳೋಣ. ಈಗ ನಿಮ್ಮ ದೇಹ ಸಹಸ್ರಾರ ಚಕ್ರದ ಶಕ್ತಿಯಿಂದ ತುಂಬಿದೆ.
ಆ ಶಕ್ತಿಯು ನಿಮ್ಮ ದೇಹವನ್ನು ಸೇರಿ ನಿಮ್ಮ ದೇಹದ ಕಣ ಕಣವನ್ನು ಚೈತನ್ಯವಂತವಾಗಿ ಮಾಡಿದೆ. ಆ ಶಕ್ತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತಿದೆ ಎಂದು ಫೀಲ್ ಮಾಡಿಕೊಳ್ಳಿ. ಈಗ ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ಇರಿಸಿ. ಮತ್ತೊಮ್ಮೆ ಸಹಸ್ರಾರ ಚಕ್ರದ ದೃಢೀಕರಣವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ದೃಢೀಕರಣಗಳು. ನಾನು ಸಂಪೂರ್ಣ ಜಾಗ್ರತೆ ಮತ್ತು ಎಚ್ಚರದ ಸ್ಥಿತಿಯಲ್ಲಿ ಇದ್ದೇನೆ. ನನಗೆ ದೈವಿಕ ಮಾರ್ಗದರ್ಶನವು ಸದಾ ಇರುತ್ತದೆ. ನನ್ನೊಳಗಿನ ಪರಮಾತ್ಮನನ್ನು ನಾನು ಗೌರವಿಸುತ್ತೇನೆ. ನಾನು ಮಾನವ ದೇಹದಲ್ಲಿ ಇರುವ ಆಧ್ಯಾತ್ಮಿಕ ಜೀವಿ. ನಾನು ಶುದ್ಧ, ಸುಂದರ, ಕಾಂತಿಯುತ ಬೆಳಕು. ನಾನು ಬ್ರಹ್ಮಾಂಡದಿಂದ ಆಳವಾಗಿ ಪ್ರೀತಿಸಲ್ಪಟ್ಟಿದ್ದೇನೆ. ನಾನು ಬ್ರಹ್ಮಾಂಡದ ದೈವಿಕ ಇಚ್ಛೆಗೆ ಶರಣಾಗುತ್ತೇನೆ. ನಾನು ಅನುಮಾನವನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ನಂಬಿಕೆಯನ್ನು ಸ್ವಾಗತಿಸುತ್ತೇನೆ. ನಾನು ನನ್ನ ಉದ್ದೇಶ ಮತ್ತು ಸತ್ಯದೊಂದಿಗೆ ಹೊಂದಿಕೊಂಡಿದ್ದೇನೆ. ನಾನು ಪ್ರೀತಿ, ನಾನು ಬೆಳಕು, ನಾನು ಎಲ್ಲರೊಂದಿಗೆ ದೈವಿಕ ಸಂಪರ್ಕ ಹೊಂದಿದ್ದೇನೆ. ಬ್ರಹ್ಮಾಂಡದ ದೈವಿಕ ಶಕ್ತಿಯು ನನ್ನ ಮೂಲಕ ಹರಿಯಲ್ಪಡುತ್ತಿದೆ. ನಾನು ಬ್ರಹ್ಮಾಂಡದ ಬುದ್ಧಿವಂತಿಕೆಯ ಸಂಪರ್ಕದಲ್ಲಿದ್ದೇನೆ. ನನ್ನ ಅಂತಃಪ್ರಜ್ಞೆಯನ್ನು ನಾನು ನಂಬುತ್ತೇನೆ. ಈಗ ನನ್ನ ದೇಹ ಪೂರ್ತಿ ಎನರ್ಜಿಯಿಂದ ತುಂಬಿದೆ. ನಿಮ್ಮ ದೇಹದಲ್ಲಿ ತುಂಬಿದ ಆ ಸಹಸ್ರಾರ ಚಕ್ರದ ಎನರ್ಜಿ ನಿಮ್ಮ ದೇಹವೆಲ್ಲ ತುಂಬಿ ಅದು ಈ ಯೂನಿವರ್ಸ್ನಲ್ಲಿಯೂ ಹರಿಯಲ್ಪಡುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಈಗ ನೀವು ನಿಮ್ಮ ಮುಖದಲ್ಲಿ ಆ ಆನಂದದ ನಗುವಿನ ಜೊತೆ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಮತ್ತೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಈಗ ಇನ್ನೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ.
ನೀವು ತುಂಬಾ ಶಕ್ತಿವಂತವಾದ, ಆರೋಗ್ಯವಂತವಾದ ವ್ಯಕ್ತಿ. ನೀವು ತುಂಬಾ ಆರೋಗ್ಯವಾಗಿ ಇದ್ದೀರಿ. ಈಗ ನಿಧಾನವಾಗಿ ನಿಮ್ಮ ಕಣ್ಣಿನ ಮೇಲೆ ಇರುವ ಕೈಗಳನ್ನು ತೆಗೆದು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಈಗ ನೀವು ಧ್ಯಾನದಿಂದ ವಿರಮಿಸಿ ಸ್ನೇಹಿತರೆ. ಫ್ರೆಂಡ್ಸ್, ಇದು ಸಹಸ್ರಾರ ಚಕ್ರದ ಧ್ಯಾನ. ಈ ಸಹಸ್ರಾರ ಚಕ್ರ ಅನ್ಲಾಕ್ ಮಾಡಿದರೆ ನಿಮ್ಮ ಮನಸ್ಸು ಮತ್ತು ದೇಹದ ಆರೋಗ್ಯದಲ್ಲಿ ಬಹಳ ಉತ್ತಮ ಬದಲಾವಣೆಗಳು ಆಗುತ್ತವೆ. ಅದರ ಜೊತೆಗೆ ಇದು ನಿಮಗೆ ಬ್ರಹ್ಮಾಂಡದ ದೈವಿಕ ಶಕ್ತಿಯನ್ನು ಸಂಪರ್ಕಿಸಲು ಸಹಾಯ ಮಾಡುತ್ತದೆ. ಈ ಸಹಸ್ರಾರ ಚಕ್ರದ ಧ್ಯಾನದ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಮತ್ತು ಆಪ್ತರಿಗೂ ಶೇರ್ ಮಾಡಿ, ಅವರಿಗೂ ನೀವು ಈ ಸಹಸ್ರಾರ ಚಕ್ರದ ಧ್ಯಾನ ಮಾಡಲು ಸಹಾಯ ಮಾಡಿ ಎಂದು ಹೇಳುತ್ತಾ ಈ ಧ್ಯಾನದ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿಸಿವಿ.